ಹಲೋ ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ವಿಡಿಯೋದಲ್ಲಿ ನಾನು ಮೈ ಅಳತೆ ತಗೊಂಡಾಗ ಯಾವ ರೀತಿ ಬಾಡಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದು ಆರ್ಗೆನ್ಸಾ ಬ್ಲೌಸ್ ಬ್ಲೌಸ್ ಇದು. ಇದಕ್ಕೆ ನಾನು ನಾರ್ಮಲ್ ಲೈನಿಂಗೇ ಹಾಕ್ತಾ ಇದ್ದೀನಿ. ಆ, ಸೀರೆ ಸೇಮ್ ಇತ್ತು, ಇದರೊಳಗೆ ಫ್ಲವರ್ಸ್ ಏನಿದೆಯೋ ಆ ಥರ ಬಂದಿತ್ತು. ಮತ್ತು ತೋಳಿಗೆ ನಾನಿಲ್ಲಿ ಕೊಡ್ತಾ ಇರೋದು, ತೋಳು ಬಂದು ಪಫ್ ಸ್ಲೀವ್ಸ್ ಅಂತ ಏನು ಬರುತ್ತೆ ಲೂಸ್ ಲೂಸ್, ಅದನ್ನು ಹೊಲಿತಾ ಇದ್ದೀನಿ. ಅದಕ್ಕೆ ನೆಟ್ಟನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ಯಾವುದೇ ಲೈನಿಂಗನ್ನು ಕೊಡ್ತಾ ಇಲ್ಲ, ತೋಳಿಗೆ ಯಾವುದೇ ಲೈನಿಂಗನ್ನು ಕೊಡ್ತಾ ಇಲ್ಲ. ಮೇಯ್ನ್ ಬಾಡಿ ಪಾರ್ಟಿಗೆ ಅಷ್ಟೇ ಆಗಿರೋದ್ರಿಂದ ಕೇವಲ ಅರ್ಧ ಮೀಟರ್ ಲೈನಿಂಗನ್ನು ನಾನು ತೆಗೆದುಕೊಂಡಿದ್ದೀನಿ. chest ಎಷ್ಟಪ್ಪ ಅಂತಂದರೆ ತರ್ಟಿ, ಮೂವತ್ತು ಎದೆ ಸುತ್ತಳತೆಯ ಬ್ಲೌಸ್ ಇದು. ಬ್ಲೌಸ್ ಉದ್ದ ಹದಿಮೂರುವರೆ, ತೋಳಿನ ಉದ್ದ ಹದಿ ಹತ್ತುವರೆ, ಮ್- ತೋಳಿನ ಮುಂಭಾಗ ಆ, ಹತ್ತು ಇಂಚು, ಅಂದರೆ ಐದು ಐದು ತೊಗೊಬೇಕಾದ್ರಲ್ಲಿ ಅರ್ಧ. ಸೊಂಟ ಇಪ್ಪತ್ತ್ಮೂರುವರೆ. ಸೊಂಟ ಇಪ್ಪತ್ತ್ಮೂರುವರೆ ಬಂದಾಗ ಪ್ಲಸ್ ಒಂದು ಇಂಚು ನಾವು ರೆಡಿ ಆದಾಗ ತೊಗೊಬೇಕಾಗತ್ತೆ ಒಂದು ಇಂಚು. ಅಂದರೆ ಯಾಕಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಮೇಲೆ ಹಿಂಗೆ ಬರುತ್ತೆ, ನಾವು ಅಳತೆ ತೊಗೊಂಡಾಗ ಕರೆಕ್ಟಾಗಿ ತೊಗೊಂಡಿರ್ತೀವಿ. ಹಂಗಾಗಿ ಏನು ಅಳ ಸೊಂಟದ ಅಳತೆ ತೊಗೊಂಡಿರ್ತೀರ ಅದಕ್ಕೊಂದು ಇಂಚು ಬರೋ ಥರ ರೆಡಿ ಆದಾಗ ನೋಡ್ಕೊಳ್ಳಿ. ಫ್ರಂಟ್ ಡೀಪು ಏಳು ಇಂಚು, ಬ್ಯಾಕ್ ಡೀಪು ಹತ್ತುವರೆ, ಕಂಕ್ಳು ಬಂದು ಹದಿಮೂರು. ಇದನ್ನು ಯಾವ ರೀತಿ ಆ, ಹೊಲಿಯೋದು ಅಂತ, ಕಟಿಂಗ್ ಮಾಡೋದು ಮತ್ತು ಸ್ಟಿಚ್ ಮಾಡೋದು ತೋರಿಸ್ತೀನಿ. ಆ, ಈಗ ಇಲ್ಲಿ ನಾನು ಬರೀ ಅರ್ಧ ಮೀಟರ್ ಲೈನಿಂಗನ್ನು ತೆಗೆದುಕೊಂಡಿದ್ದೀನಿ. ಆ, ಇದು ಬಂದು ಬ್ಯಾಕ್ ಪಾರ್ಟ್. ಫಸ್ಟು ನಾವೇನು ಮಾಡೋಣ, ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ, ಆಮೇಲೆ ಅದನ್ನಿಟ್ಟು ಮೇನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಬ್ಲೌಸಿನ ಉದ್ದ ಬಂದು ಹದಿಮೂರುವರೆ ಇರೋದ್ರಿಂದ ನೋಡಿ, ಹದಿಮೂರುವರೆಗೆ ಒಂದು ಇಂಚ್ ಸೇರಿಸ್ಕೊತಾ ಇದ್ದೀನಿ. ಹದಿನಾಲ್ಕೂವರೆ ಅಥವಾ ಹದಿನಾಲ್ಕು ಮುಕ್ಕಾಲು ತೊಗೊಬೋದು, ತೊಂದರೆ ಏನಿಲ್ಲ. ಅಂದರೆ ಒಂದು ಸ್ವಲ್ಪ ಉದ್ದ ಕೇಳ್ತಾರೆ ಇವರು, ಹಾಗಾಗಿ ಇಲ್ಲಿ ಒಂದು ಲೈನ್ ಎಳ್ಕೊಳ್ಳೋಣ ನಾವು. ನೀಟಾಗಿ ಒಂದು ಲೈನ್ ಎಳ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟಕ್ಕೆ. ಬ್ಲೌಸ್ ಉದ್ದ ಎಷ್ಟು ಬೇಕಾಗಿರುತ್ತೋ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಳ್ಳಿ. ಆ, ಇಲ್ಲಿ ಬಂದು ಬ್ಯಾಕಲ್ಲಿ ಬೋಟ್ ನೆಕ್ಕು, ಫ್ರಂಟಲ್ಲಿ ನಾರ್ಮಲ್ಲು. ಮೊದಲೇ ಹೇಳ್ತಾ ಇದ್ದೀನಿ, ಬ್ಯಾಕಲ್ಲಿ ಬೋಟ್ ನೆಕ್ ಡಿಸೈನ್ ಬರುತ್ತೆ, ಫ್ರಂಟಲ್ಲಿ ನಾರ್ಮಲ್ ಬರುತ್ತೆ. ಹಂಗಾಗಿ ನಾನು ತರ್ಟಿ ಎದೆ ಸುತ್ತಳತೆಗೆಲ್ಲ ನಾವಿಲ್ಲಿ ನೆಕ್ಕನ್ನು ಬಂದು ಮೂರುವರೆ ತೆಗೆದುಕೊಂತೀವಿ ಬೋಟ್ ನೆಕ್ಕಿಗಾದಾಗ. ಶೋಲ್ಡರ್ ಬಂದು ಎರಡು ಇಂಚನ್ನು ತೆಗೆದುಕೊಂತೀವಿ. ಆ, ಇಲ್ಲಿ ನಾರ್ಮಲ್ ಆಗಿ ಆಗಿದ್ರೆ ಇದಕ್ಕೆ ನಾನು ಒಂದು ಇಂಚನ್ನು ತೆಗೆದುಕೊತಾ ಇದ್ದೆ. ನಾರ್ಮಲ್ ಬ್ಲೌಸ್ ಕಟಿಂಗ್ ಆಗಿದ್ರೆ ನೆಕ್ ಒಂದು ಇಂಚನ್ನು ತೆಗೆದುಕೊತಾ ಇದ್ದೆ, ಶೋಲ್ಡರ್ನ ಟೂ ಆ್ಯಂಡ್ ಹಾಫನ್ನು ತೆಗೆದುಕೊತಾ ಇದ್ದೆ. ಇಲ್ಲಿ ನಾನು ಮೂರುವರೆ ಇಂಚು ಬಂದು ಮಾರ್ಕ್ ಹಾಕೋತಾ ಇದ್ದೀನಿ, ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ನೋಡಿ, ಇಲ್ಲಿ ಬಂದು ಮೂರುವರೆಗೆ ನಾನು ನೆಕ್ಕನ್ನು ತೆಗೆದುಕೊಂಡಿದ್ದೀನಿ, ಮತ್ತು ಪ್ಲಸ್ ಟು ಇಂಚಸ್ಸು, ಟೋಟಲ್ ಆಗಿ ಸಿಕ್ಸ್ ಇಂಚಸ್ ಬರೋ ಥರ ನೋಡ್ಕೊತೀನಿ. ಅಂದರೆ ನೆಕ್ಕು ಮತ್ತು ಶೋಲ್ಡರ್ ಸೇರಿಸಿ ಸಿಕ್ಸ್ ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ. ಬ್ಯಾಕಲ್ಲಿ ಬೋಟ್ ನೆಕ್ ಬರುತ್ತೆ. ಆ, ಎದೆ ಸುತ್ತಳತೆ ಬಂದು ಆ, ಏಳುವರೆ, ಇದ್ರ ಬಂದು ಏಳುವರೆ, ತರ್ಟಿ ತರ್ಟಿ ಇರೋದ್ರಿಂದ, chest ತರ್ಟಿ ಇರೋದ್ರಿಂದ ಏಳು ನಾಲ್ಕು ಇಪ್ಪತ್ತೆಂಟು, ಆ, ಏಳುವರೆ ಏಳುವರೆ ಇದರ ಬಂದು ಏಳುವರೆ. ನಾನು ಬ್ಯಾಕು ಬೋಟ್ ನೆಕ್ಕು ಮತ್ತು ಇದಾಗಿರೋದ್ರಿಂದ, ಫ್ರಂಟು ನಾರ್ಮಲ್ ಆಗಿರೋದ್ರಿಂದ ನಾನು ಇಲ್ಲಿ ಏಳುವರೆ ಎಂಟು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಬಟನ್ ಕೊಡೋದ್ರಿಂದ ಎಂಟು ಇಂಚ್ಗೆ, ಅಂದರೆ ಹಾಫ್ ಇಂಚ್ ಎಕ್ಸ್ಟ್ರಾನೇ ತೆಗೆದುಕೊತಾ ಇದ್ದೀನಿ ನಾನಿಲ್ಲಿ. ಇದನ್ನು ನೀಟಾಗಿ ಒಂದು ಲೈನನ್ನು ಎಳ್ಕೊಳ್ಳಿ.
ಮತ್ತು ಸೊಂಟ, ಸೊಂಟನ ನಾನಿಲ್ಲಿ ಸುಮ್ಮನೆ ಹಾಕಿದ್ದೀನಿ. ಸೊಂಟ ಬಂದು ಎಷ್ಟು ಇಪ್ಪತ್ತ್ಮೂರುವರೆ, ಇಪ್ಪತ್ತ್ಮೂರುವರೆ ಇಪ್ಪತ್ನಾಲ್ಕಕ್ಕೆ ತೊಗೊಬೇಕಾಗುತ್ತೆ. ಇಪ್ಪತ್ನಾಲ್ಕು ಎಷ್ಟು ಬರುತ್ತೆ ನೋಡ್ಕೊಳ್ಳೋಣ. ಅದರಲ್ಲಿ ಅರ್ಧ ಮಾಡ್ತಾ ಇದ್ದೀನಿ, ಹನ್ನೆರಡು. ನೋಡಿ, ಒಂದು ಸಾರಿ ಆರೂವರೆ, ನಾನು ಸೆವೆನ್ ಇಂಚಸ್ವರೆಗೂ ನಾನು ತೆಗೆದುಕೊತೀನಿ. ಯಾಕಂದರೆ ಆರು ಪ್ಲಸ್ ಒಂದು ಇಂಚು ಮಾರ್ಜಿನ್ಗೋಸ್ಕರ ಪ್ಲಸ್ ನೋಡಿ ಇಲ್ಲಿ ನಾವು ಆರೂವರೆ ಬಂತು. ಸೊಂಟ ನಾಲ್ಕನೇ ಒಂದು ಭಾಗ ಮಾಡಿದಾಗ ಆರೂವರೆ. ನೋಡಿ ಇಲ್ಲಿ ಆರೂವರೆಗೆ ನಾನು ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಅಲ್ಲಿಂದ ಒಂದು ಒಂದು ಇಂಚಿಗೆ ಅಥವಾ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳೋಣ, ಯಾಕಂದರೆ ಡಾಟ್ಗೋಸ್ಕರ. ಅದನ್ನು ಒಂದು ಲೈನ್ ಎಳ್ಕೊಳ್ಳಿ. ಈ ಸೊಂಟದಿಂದ ಏನಿದೆ ಅದನ್ನು ಅಲ್ಲಿಗೆ ತೆಗೆದುಕೊಳ್ಳೋಣ. ಅಂದರೆ ಇಷ್ಟು ಅವ್ರದ್ದು ಸೊಂಟ ಸಣ್ಣಾಗಿದೆ. ನೋಡಿ ಇಲ್ಲಿ ಏನಿದೆಯೋ ಸ್ಟ್ರೈಟ್ ಲೈನ್ ಬೇಡ, ಇಲ್ಲಿ ಎಳ್ಕೊಂಡಿದ್ದೀನಿ, ಇದು ಕರೆಕ್ಟು. ನೋಡಿ ಇಲ್ಲಿಗೆ ಬಂದಿತ್ತು, ಇಲ್ಲಿಗೆ ತೆಗೆದುಕೊಂಡಿದ್ದೀನಿ, ನೋಡ್ತಾ ಇರ್ಬೋದು ನಾನು. ಇಲ್ಲಿ ಬಂದು ಆ ಆರ್ಮೋಲ್ ಬಂದು ಇವ್ರಿಗೆಲ್ಲ ಐದೂವರೆ ತೆಗೆದುಕೊತಾ ಇದ್ದೀನಿ. ಐದೂವರೆ ತರ್ಟಿಗೆಲ್ಲ ಐದು ಇಂಚ್ ತೊಗೊಬೇಕಾಗಿತ್ತು, ಹಾಫ್ ಇಂಚ್ ಎಕ್ಸ್ಟ್ರಾವನ್ನು ತೆಗೆದುಕೊಂಡಿದ್ದೀನಿ, ಯಾಕಂದರೆ ಬೋಟ್ ನೆಕ್ ಥರ ಆಗಿರೋದ್ರಿಂದ. ಮತ್ತು ಸ್ಲೋಪ್ ಕೊಡ್ತಾ ಇದ್ದೀನಿ, ಸ್ವಲ್ಪ ಒಂದು ಕಾಲು ಇಂಚ್ ಕೊಡ್ತೀನಿ, ತುಂಬ ಎಲ್ಲ ಏನು ಬೇಡ. ನೋಡಿ ಈ ರೀತಿ ತಗೊಂಡಾಯಿತು. ಇಲ್ಲಿ ನೀವು ಸ್ಲೋಪ್ ತಗೊಬೇಕಾದ್ರೆ ಏನು ಇಲ್ಲಿಂದನೇ ತೆಗೆದುಕೊಳ್ಳಿ ಸ್ಲೋಪು, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿಂದನೇ ಸ್ಲೋಪನ್ನು ತೆಗೆದುಕೊಳ್ಳಿ, ಅವಾಗ ನೀಟಾಗಿ ಕೂಡ ಬಂತೆ, ಜಾಸ್ತಿ ನಿಮ್ಗೆ ಏನಾಗಲ್ಲ, ಇದನ್ಸಲ್ಲ. ಮತ್ತು ಟೈಟಾಗಿ ಇಲ್ಲಿ ಟೈಟಾಗಿ ಕೂರುತ್ತೆ. ಇಲ್ಲಿಂದ ನೀವು ಸ್ಲೋಪನ್ನು ತೆಗೆದುಕೊಂಡಾಗ ಇಲ್ಲಿ ಬಂದು ಒಂದು ಇಂಚ್ಗೆ ತುಂಬ ಚಿಕ್ಕ ಅಳತೆ ಆದಾಗ ಒಂದು ಇಂಚ್ ತೆಗೆದುಕೊಳ್ಳಿ. ಒಂದು ಕಾಲಂದರೆ ಇಲ್ಲಿಗೆ ಹೋಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಒಂದು ಇಂಚ್ಗೆ ನೀವೇನು ಮಾಡಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ನೋಡಿ ಈ ರೀತಿ ಕಟಿಂಗ್ ಮಾಡಬೇಕಾದ್ರೆ ನೋಡ್ಕೊಂಡು ಕಟಿಂಗನ್ನು ಮಾಡ್ಕೊತೀನಿ. ನೋಡಿ ನಮ್ಮದು ಏನು ರೆಡಿ ಬೇಕಾಗಿತ್ತು ಅದು ಸಿಕ್ತು. ಬ್ಯಾಕಲ್ಲಿ ಏನು ಮಾಡಿ ಬ್ಯಾಕ್ ಉದ್ದ ನೀನು ತೆಗೆದುಕೊ, ಡಿಸೈನ್ ಬಂದು ಹಿಂಗೆ ಬರುತ್ತೆ ಫ್ರೆಂಡ್ಸ್. ಅವ್ರೇನು ಕೊಟ್ಟಿದ್ದಾರೆ ಹಿಂಗೆ ಕೊಟ್ಟಿದ್ದಾರೆ, ಬಟನ್ ಕೊಟ್ಟಿದ್ದಾರೆ, ಇಲ್ಲಿ ಒಂದು ಬಟನ್ ಇರುತ್ತೆ ಅಷ್ಟೇನೆ. ಮಿಕ್ಕಿದ್ದು ಏನು ಅವರು ಡಿಸೈನ್ ಏನು ಬೇಕಾದರೂ ಮಾಡ್ಕೊಬೋದು, ನಾನು ಆಮೇಲೆ ತೋರಿಸ್ತೀನಿ ಅದನ್ನು. ಈಗ ನಾವು ಕಟಿಂಗನ್ನು ಮಾಡೋಣ. ಈ ಥರ ಏನೋ ಕೊಟ್ಟಿದ್ದಾರೆ, ಈ ಥರ ಕೊಟ್ಟಿದ್ದಾರೆ. ಈಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಫ್ರಂಟಲ್ಲಿ ನಾರ್ಮಲ್ ಇರುತ್ತೆ, ಬ್ಯಾಕಲ್ಲಿ ಮಾತ್ರನೇ ಬೋಟ್ ನೆಕ್ಕು. ಇಲ್ಲಿ ಕಂಕ್ಳು ನೋಡ್ತಾ ಇರ್ಬೋದು, ಸ್ವಲ್ಪ ಆ ಕಡೆ ಈ ಕಡೆ ಹೋಗೈತೆ. ಇದನ್ನು ನೀಟಾಗಿ ಮತ್ತೆ ನಾನು ಟ್ರಿಮ್ ಮಾಡ್ಕೊತೀನಿ.
ಇಲ್ಲಷ್ಟೇ, ತುಂಬ ಜಾಸ್ತಿ ಎಲ್ಲ ಬೇಡ, ಯಾಕಂದರೆ ಮತ್ತೆ ನಾವು ಒಂದು ಸ್ವಲ್ಪ ಇರಲಿ ಬಿಡು ಇರಲಿ ಬಿಡು ಅಂತ ಮಾಡ್ಕೊಂಡಾಗ ಅದಲ್ಲೇ ಉಳ್ಕೊಂಬಿಡುತ್ತೆ ಫ್ರೆಂಡ್ಸ್. ಉಳ್ಕೊಂಬಿಟ್ಟು ತುಂಬ ಜಾಸ್ತಿ ಆಗಿಬಿಡುತ್ತೆ ಬಟ್ಟೆ. ಹಂಗಾಗಿ ಕಟ್ ಮಾಡಿ ತೆಗೆದುಬಿಡೋಣ. ನಮ್ಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟು ಮಾತ್ರನೇ ಮಾಡ್ಕೊಳ್ಳಿ. ಈಗ ಇಲ್ಲಿ ನೀಟಾಗಿ ಕಟಿಂಗ್ ಮಾಡಿಕೊಂಡೆ. ನಮ್ಮದು ಆರ್ಮೋಲ್ ಕೂಡ ರೆಡಿ ಆಯಿತು. ಬ್ಲೌಸ್ ಉದ್ದ ಒಂದು ಇಂಚ್ ಅಷ್ಟೇ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಅವರ ಬ್ಲೌಸಿನ ಉದ್ದ ಹದಿಮೂರುವರೆ ನೋಡಿ, ಹದಿಮೂರುವರೆ ಹದಿನಾಲ್ಕೂವರೆ ಒಂದು ಪಾಯಿಂಟ್ ಜಾಸ್ತಿ ಆಯ್ತು ಅಷ್ಟೇನೆ. ಮತ್ತು ಇಲ್ಲಿ ನೀವು ಕಂಪಲ್ಸರಿ ಯಾವುದೇ ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಳಿ, ಏನು ಡಾಟ್ ಹಿಡಿತೀವಿ ಆ ಡಾಟಿಂದ ಒಂದು ಕಾಲು ಇಂಚು, ತುಂಬ ಅಲ್ಲ, ಒಂದು ಕಾಲು ಇಂಚು ಈ ಥರ ಕೊಟ್ಕೊಳ್ಳಿ, ಆವಾಗ ಕರೆಕ್ಟಾಗಿ ಬರುತ್ತೆ. ಡಾಟ್ ಹಿಡ್ದಾಗ ಕರೆಕ್ಟಾಗಿ ಆಗುತ್ತೆ, ನಮ್ಮದು ಸ್ಟ್ರೈಟ್ ಲೈನ್ ಆಗುತ್ತೆ. ಹಂಗಾಗಿ ಈಗ ಇದು ಮುಗೀತು, ಬಾಕಲ್ ಮುಗೀತು. ಕ್ಯಾನ್ವಾಸ್ ಯೂಸ್ ಮಾಡೋಣ ನೆಕ್ಕಿಗೆ. ಈಗ ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಫ್ರಂಟ್ ಪಾರ್ಟಿಗೂ ಅಷ್ಟೇನೆ, ಅಂದರೆ ಫ್ರಂಟಲ್ಲಿ ನಮ್ಮದು ಇದು ಬರುತ್ತೆ, ಏನು ನಾರ್ಮಲ್ಲು. ಬೆಲ್ಟ್ ಪಟ್ಟಿ ಬಂದು ಮೂರುವರೆ ತೆಗೆದುಕೊತಾ ಇದ್ದೀನಿ. ತುಂಬ ಚಿಕ್ಕಳತೆ ಆಗಿರೋದ್ರಿಂದ ಮೂರುವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಒಂದು ಶೇಪ್ ಹಾಕ್ಕೊಳ್ಳಿ. ಸೆಂಟ್ರಲ್ಲಿ ಒಂದು ನಾನು ಬಂದು ಟೂ ಆ್ಯಂಡ್ ಹಾಫ್ ಅನ್ನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಬಂದು ಮೂರು ಇಂಚು ಬರೋ ಥರ ನೋಡ್ಕೊಂಡಿದ್ದೀನಿ. ಎದೆ ಸುತ್ತಳತೆ ಬಂದು ಏಳುವರೆ, ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ. ಎಂಟು ಇಂಚ್ಗೆ ನಾನು ಇಲ್ಲಿ ಮಾರ್ಕ್ ಹಾಕ್ಕೊತಿದ್ದೀನಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ ಅಷ್ಟೇನೆ. ತುಂಬ ಜಾಸ್ತಿ ಆದರೂ ಕೂಡ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಇದು ಬಂದು ಮೂವತ್ತು ಎದೆ ಸುತ್ತಳತೆದು, ಅಂದರೆ ಏಳುವರೆ, ಒಂದು ನಾಲ್ಕನೇ ಒಂದು ಭಾಗ ಬಂದು ಏಳುವರೆಗೆ ಬರುತ್ತೆ. ಬ್ಲೌಸ್ ಉದ್ದ ಬಂದು ಹದಿನಾಲ್ಕು ಹದಿಮೂರುವರೆ ಪ್ಲಸ್ ಟೂ ಇಂಚಸ್ ಎಕ್ಸ್ಟ್ರಾ ತೆಗೆದುಕೊತೀನಿ, ಟೂ ಇಂಚಸ್ಸು ಅಥವಾ ಟು ಟೂ ಆ್ಯಂಡ್ ಹಾಫ್. ಹದಿನಾರಕ್ಕೆ ನೋಡಿ, ಇಲ್ಲಿ ಹದಿನಾರಕ್ಕೆ ನಾನು ಇಟ್ಕೊತಾ ಇದ್ದೀನಿ. ಇಲ್ಲಿ ಬಂದು ನೆಕ್ ಬಂದು ನಾನು ಫ್ರಂಟಲ್ಲಿ ಟೂ ಇಂಚಸ್ಸನ್ನು ಇಟ್ಕೊತಾ ಇದ್ದೀನಿ, ಅಥವಾ ಟೂ ಆ್ಯಂಡ್ ಹಾಫ್ ಇಟ್ಕೊಬೋದು. ಏನು ಇದಾಗಲ್ಲ, ಡ್ರಾಪ್ ಎಲ್ಲ ಆಗಲ್ಲ. ಯಾಕಂದರೆ ಬ್ಯಾಕಲ್ಲಿ ಮೂರುವರೆ ತೆಗೆದುಕೊಂಡಿದ್ದೀನಿ, ಇಲ್ಲಿ ಎರಡೂವರೆ ತೆಗೆದುಕೊಂಡಿದ್ದೀನಿ. ಶೋಲ್ಡರ್ ಮಾತ್ರ ಸೇಮ್ ಮ್ಯಾಚ್ ಮಾಡ್ಕೊಳ್ಳಿ, ಏನಿಲ್ಲ. ನಾನಿಲ್ಲಿ ಎರಡೂವರೆ ತೆಗೆದುಕೊಂಡಿದ್ದೀನಿ, ಶೋಲ್ಡರ್ ಸೇಮ್ ತೆಗೆದುಕೊತಾ ಇದ್ದೀನಿ.
ನಾನು ಕಾಲು ಇಂಚ್ ಎರಡು ಮುಕ್ಕಾಲು ತೆಗೆದುಕೊಂಡೆ ಫ್ರಂಟಲ್ಲಿ. ಇಲ್ಲಿ ಬಂದು ಬ್ಯಾಕಲ್ಲಿ ಏನು ತೆಗೆದುಕೊಂಡಿದ್ನೋ ಸೇಮ್ ಫ್ರಂಟಲ್ಲೂ ಕೂಡ ತೆಗೆದುಕೊಳ್ಳಿ. ನಾವು ಶೇಪ್ ಮತ್ತೆ ಶೇಪ್ ಹಾಕ್ತೀವಿ, ಇನ್ನೊಂದು ಶೇಪ್ ಹಾಕೋದ್ರಿಂದ ಏನು ಇದಾಗಲ್ಲ. ಮತ್ತು ಇಲ್ಲಿ ಒಂದು ಶೇಪ್ ಒಂದು ಮುಕ್ಕಾಲು ಇಂಚಿಗೆ ನಾರ್ಮಲ್ಲಾಗಿ ಏನು ಶೇಪ್ ಹಾಕ್ಕೊತೀರೋ ಅದೇ ಶೇಪನ್ನು ಹಾಕೊಂಬಿಡಿ, ಅದರಲ್ಲಿ ಏನಿಲ್ಲ. ಒಂದು ಶೇಪ್ ಹಾಕೊಳ್ಳಿ ನೀಟಾಗಿ. ಫ್ರಂಟ್ ಡೀಪ್ ಬಂದು ಸೆವೆನ್ ಇಂಚಸ್, ಸೆವೆನ್ ಇಂಚಸ್ಗೆ ನಾನಿಲ್ಲಿ ಹಾಕ್ಕೊತೀನಿ ನೋಡಿ. ಫ್ರಂಟ್ ಡೀಪ್ ಆಯಿತು. ಇಲ್ಲಿ ಒಂದು ಇಂಚ್ಗೆ, ಇಲ್ಲಿ ಒಂದು ಇಂಚ್ಗೆ, ಈ ಕಡೆ ಒಂದು ಇಂಚ್ಗೆ ನಾನು ಸ್ವಲ್ಪ ಈ ಕಡೆ ಒಂದು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಈ ಕಡೆಯಿಂದ ಒಂದು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇವೆರಡನ್ನೂ ಕೂಡ ಒಂದು ಬಾಕ್ಸ್ ಥರ ಮಾಡ್ಕೊಳ್ಳಿ. ಇದು ಒಂದು ಬಾಕ್ಸ್ ಥರ ಆಗಬೇಕು ಇದು. ನಿಮ್ಗೆ ಇನ್ನೊಂದು ಸ್ವಲ್ಪ ದಿನ ನಾನು ವಿಡಿಯೋಗಳು ನೋಡ್ತಾ ಹೋದ್ರೆ ಅರ್ಥ ಆಗ್ಬಿಡುತ್ತೆ ಫ್ರೆಂಡ್ಸ್ ಏನಂತ. ಇವೆರಡರ ಇಲ್ಲೇನಿದೆ ಇದು ಈ ಲೈನು ಮತ್ತು ಈ ಲೈನು ಕೂಡಿದೆಯಲ್ಲ ಫ್ರೆಂಡ್ಸ್, ಇಲ್ಲಿಗೆ ಇಲ್ಲಿಗೆ ನೋಡ್ಕೊಳ್ಳಿ, ಒಂದೂವರೆ ಇಂಚಿದೆ. ಮಧ್ಯಕ್ಕೆ ಒಂದೇನು ಮಾಡಿ ಲೈನ್ ಹಾಕ್ಕೊಳ್ಳಿ. ಆ ಲೈನಿಂದ ಏನು ಮಾಡಬೇಕು, ನಾವೆಷ್ಟು ಡಾಟ್ ಹಿಡಿಬೇಕು ಅಂದ್ಕೊಂಡಿದ್ದೀವೋ ಇಲ್ಲಿಂದ ಬಂದು ನಾನು ಟೂ ಆ್ಯಂಡ್ ಹಾಫ್ಗೆ ಒಂದು ಹಾಕ್ಕೊತಾ ಇದ್ದೀನಿ. ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಎರಡೂವರೆಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಎರಡೂವರೆಗೆ ನೋಡ್ತಾ ಇರ್ಬೋದು. ಫಸ್ಟ್ ಡಾಟ್ ಬಂದು ಟೂ ಆ್ಯಂಡ್ ಹಾಫ್ಗೆ ಇತ್ತು. ಮತ್ತು ಇವರಿಗೆ ಚೆಸ್ಟೇ ಇಲ್ಲ, ಹಂಗಾಗಿ ಟೂ ಇಂಚಸ್ಗೆ ಹಾಕ್ತಾ ಇದ್ದೀನಿ. ಇಲ್ಲ ಅಂದ್ರೆ ಏನಾಗುತ್ತೆ, ತುಂಬ ಜಾಸ್ತಿ ಹಿಡಿದ್ಬಿಟ್ರೆ ಏನಾಗುತ್ತೆ, ಇಲ್ಲಿ ಲೂಸ್ ಆಗೋ ಚಾನ್ಸಸ್ ಇರುತ್ತೆ ಚೆಸ್ಟ್ ಹತ್ರ. ಹಂಗಾಗಿ ನಾನು ಎರಡು ಇಂಚ್ಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಹೈಟ್ ಕೂಡ ಬಂದು ಎರಡೂವರೆ ಇಂಚ್ ಅಷ್ಟೇನೆ. ಬ್ಲೌಸ್ ಲೆಂತು ತುಂಬ ಚಿಕ್ಕದಿರೋದ್ರಿಂದ ಸಾಕಾಗುತ್ತೆ, ಇಷ್ಟೇ ಸಾಕಾಗುತ್ತೆ. ಮತ್ತು ಇಲ್ಲೂ ಕೂಡ ನಾವೇನು ಮಾಡೋಣ, ಒಂದು ಹಾಫ್ ಇಂಚು, ಯಾಕಂದರೆ ಸೈಡ್ ಮ್ಯಾಚ್ ಮಾಡಬೇಕು ಅಂತ ಒಂದು ಹಾಫ್ ಇಂಚ್ ಮಾಡ್ಕೊತಾ ಇದ್ದೀನಿ. ಇದನ್ನು ಬಂದು ಒಂದು ಒಂದು ಲೈನ್ ಎಳ್ಕೊಳ್ಳೋಣ ನೀಟಾಗಿ. ನಮ್ಮದು ಸೆಂಟ್ರ್ ಏನಿದೆ ಅದು ಲೈನ್ ಎಳ್ಕೊಳ್ಳೋಣ. ಅದು ಬಂದು ಮೂರುವರೆ ಅಷ್ಟೇ ಇಟ್ಟಿರ್ಬೇಕು, ಮೂರುವರೆ ಮೂರುವರೆ ಇರಬೇಕು, ಅದಕ್ಕೂ ಜಾಸ್ತಿ ಎಲ್ಲ ಬೇಡ. ಇದ್ರ ಮಧ್ಯೆ ನಾವೇನು ಮಾಡೋಣ, ಒಂದು ಡಾಟ್ ಹಾಕೊಳ್ಳಿ, ಅದು ಕೂಡ ಹಾಫ್ ಇಂಚ್ ಅಷ್ಟೇ ಇರಲಿ. ಇದೇನು ಎಳ್ಕೊಂಡಿದ್ದೀವಿ, ಡಾಟ್ ಒಂದು ಲೈನ್ ಎಳ್ಕೊಂಡಿದ್ದೀವಿ, ಇಲ್ಲಿ ಕರೆಕ್ಟಾಗಿ ಒಂದು ಲೈನ್ ಎಳ್ಕೊಂಡಿದ್ದೀನಲ್ಲ, ಈ ಲೈನಿಂದ ಹಾಫ್ ಇಂಚ್ ಈ ಕಡೆ, ಹಾಫ್ ಇಂಚ್ ಈ ಕಡೆ ಒಂದು ಲೈನನ್ನು ಎಳ್ಕೊಳ್ಳಿ. ಇದು ಹಿಂಗೆ ಹಾಕ್ಕೊಳ್ಳಿ. ಇಲ್ಲಿ ಹಾಕ್ಲೇಬೇಕು, ಇಲ್ಲಾಂದರೆ ಫಿಟ್ಟಿಂಗ್ ಚೆನ್ನಾಗಿ ಬರಲ್ಲ, ಕೂರಲ್ಲ, ಇಲ್ಲಿ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಮತ್ತು ಕಂಪಲ್ಸರಿ ನಾವೇನು ಮಾಡಬೇಕು, ಈ ಥರ ನೀವು ತೆಗೆದುಕೊಂಡ್ರೆ ಹಾಫ್ ಇಂಚ್ ಕೆಳಗಡೆಗೆ ತಗೊಂಡ್ಲೇಬೇಕಾಗುತ್ತೆ. ತೆಗೆದುಕೊಂಡು ಈ ಲೈನ್ ಏನಿರುತ್ತೆ, ಸಾರಿ ಈ ಲೈನು, ಈ ಲೈನಿಂದ ಹಿಂಗೆ ಕೊಟ್ಕೊಳ್ಳಿ. ಇದು ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ನಿಮ್ಗೆ ಹಂಗೆ ಅನಿಸ್ತಾ ಐತೆ ನೋಡಿ, ಹಿಂಗೆ ಬರಬೇಕಾಗತ್ತೆ ಹಿಂಗೆ. ಇದು ಒಂದು ಮಾರ್ಕಿಂಗ್, ಇದೊಂದು ಮಾರ್ಕಿಂಗ್ ಆಯಿತು. ಮತ್ತು ಇನ್ನೊಂದು ಚೆಕ್ ಮಾಡ್ಕೊಳ್ಳಿ, ನಿಮ್ಮದು ಈ ಏನು ಲೈನ್ ಇರುತ್ತೆ ಇದು ಲೈನ್ ಮತ್ತು ಇದು ಲೈನ್, ಇವೆರಡೂ ಲೈನ್ಗಳು ಕೂಡ ಸಮನಾಗಿರಬೇಕು. ಎಷ್ಟಿದೆಯೋ ಅಷ್ಟನ್ನೇ ಇರಬೇಕಾಗತ್ತೆ. ಇಲ್ಲಿ ನಾಲ್ಕಿದೆ, ಇಲ್ಲಿ ನಾಲ್ಕಿದೆ ನೋಡಿ. ಇಲ್ಲಿಗೆ ಎಷ್ಟಿದೆಯೋ ಅಷ್ಟೇ ಇಲ್ಲಿಗಿದೆ, ಅವಾಗ ಕರೆಕ್ಟ್ ಆಯಿತು. ಇಲ್ಲಿಂದ ಇಲ್ಲಿಗೆ ಎಷ್ಟಿರುತ್ತೋ ಇಲ್ಲಿಂದ ಅಲ್ಲಿಗೆ ಅಷ್ಟೇ ಇರಬೇಕು, ಯಾಕಂದ್ರೆ ಒಂದ್ರ ಮೇಲೆ ಒಂದು ಇಡ್ತೀವಲ್ಲ ಹಂಗಾಗಿ. ಇದು ಒಂದು ಲೈನ್, ಅದೊಂದು ಲೈನ್. ನಾನು ಕಟಿಂಗ್ ಮಾಡ್ತೀನಿ ನೋಡಿ ಈಗ. ಒಂದು ಒಂದು ಸ್ವಲ್ಪ ದಿನ ನೋಡ್ತಾ ಹೋಗ್ಬಿಟ್ರೆ ನಿಮಗೆ ಅರ್ಥ ಆಗ್ಬಿಡುತ್ತೆ ಅದೇನು ಅಂತ, ಯಾವ ಥರ ಅಂತ. ಇಲ್ಲಿ ಹಾಫ್ ಹಾಫ್ ಇಂಚು ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ, ಬೇಕಾಗಿಲ್ಲ. ಇದು ಒಂದ್ಸಲ ಟ್ರೈ ಮಾಡಿ ನೋಡಿ, ಫಿಟ್ಟಿಂಗ್ ತುಂಬ ಚೆನ್ನಾಗಿ ಬರುತ್ತಿದ್ದು. ಮತ್ತು ಹಾಫ್ ಇಂಚ್ ಸ್ಲೋಪಿಂಗ್, ಸ್ಲೋಪ್ ಕೊಡಲೇಬೇಕು ನೀವು. ನಾವೇನು ತೆಗೆದುಕೊಂಡಿದ್ವಿ ಅದು ಈಗ ನೋಡಿ ಹಿಂಗಾಯಿತು ಕಟಿಂಗ್. ಈಗ ಇದನ್ನು ಏನು ಮಾಡೋಣ, ಈ ಲೈನನ್ನು ತೆಗೆದುಕೊಂಡೋಗಿ ಈ ಲೈನ್ ಮೇಲೆ ಕೂರಿಸ್ಬೇಕು. ನೋಡಿ ಈ ಥರನೇ ಬರಬೇಕು ರೌಂಡು. ಈ ರೀತಿ ಬಂದಾಗ ಅಷ್ಟೇನೆ ನಮ್ಮದು ನೀಟಾಗಿ ಬರೋದು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ, ಅಷ್ಟು ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಬರಲ್ಲ. ನಿಮ್ಗೆ ಅನ್ಸ್ಬೋದು ತುಂಬ ಜಾಸ್ತಿ ಐತೇನೋ ಆರ್ಮೋಲು ಅಂತ, ಖಂಡಿತ ಇಲ್ಲ. ಯಾಕಂದರೆ ನಾನು ಇಲ್ಲಿ ಡಾಟ್ ಹಾಕ್ಬಿಟ್ಟು ಇಲ್ಲಿ ಹಿಂಗೆ ಕೂರಿಸ್ತೀನಿ, ಈ ರೀತಿ ಕೂರಿಸ್ತೀವಿ. ಈಗ ನೋಡಿ ನಮ್ಮದು ರೆಡಿ ಆಯಿತು. ಈ ಥರನೇ ಬರಬೇಕು ಫ್ರೆಂಡ್ಸ್ ನಮ್ಮದು, ಇಲ್ಲಾಂದ್ರೆ ಚೆನ್ನಾಗಿ ಬರಲ್ಲ. ಫ್ರಂಟಲ್ಲೂ ಅಷ್ಟೇ ನೆಕ್ಕನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಶೋಲ್ಡರ್ ಡ್ರಾಪ್ ಆಗಲ್ವಾ ಅಂತ ಕೇಳ್ತೀರಾ, ಖಂಡಿತ ಡ್ರಾಪ್ ಆಗಲ್ಲ. ಯಾಕಂದರೆ ಇದು ಬಂದು ಫ್ರಂಟ್ ಬ್ಯಾಕಲ್ಲಿ ಬೋಟ್ ನೆಕ್ ಇರೋದ್ರಿಂದ ಏನು ಡ್ರಾಪ್ ಆಗಲ್ಲ. ಈಗ ಇದನ್ನೇ ಇಟ್ಬಿಟ್ಟು ನಾವು ಮೇಯ್ನ್ ಬಟ್ಟೆನ ಕಟ್ ಮಾಡ್ಕೊಳ್ಳೋಣ. ಇದು ಬಂದು ಬೆಲ್ಟ್ ಪಟ್ಟಿ. ಬೆಲ್ಟ್ ಪಟ್ಟಿ ನಾವು ಇನ್ನು ಎರಡು, ಒಂದು ಪೀಸು ನಾರ್ಮಲ್ಲು ಮತ್ತು ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದು ಬಂದು ಮೇಯ್ನ್ ಬಟ್ಟೆ.
ಕೆಲವರೊಬ್ರು ಕೇಳ್ತಿರ್ತಾರೆ ನೀವು ಯಾಕೆ ಐರನ್ ಮಾಡ್ತೀರಾ ಅಂತ. ದಯವಿಟ್ಟು ಐರನ್ ಮಾಡ್ಕೊಳ್ಳಿ. ಐರನ್ ಮಾಡ್ಕೊಳೋದ್ರಿಂದ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಮತ್ತು ಹೊಲಿಯೋದಕ್ಕೂ ಕೂಡ ನಿಮಗೆ ಈಸಿ ಆಗುತ್ತೆ, ಕಷ್ಟ ಅನ್ಸಲ್ಲ. ಹಂಗಾಗಿ ನೋಡಿ, ನಮ್ಮದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಬೆಡ್ ಪಟ್ಟಿನ ಅಷ್ಟೇ ಒಂದು ಪಾಯಿಂಟ್ ಜಾಸ್ತಿ ನಂಗೆ ತೆಗೆದುಕೊಳ್ಳಿ. ಇದು ಬ್ಯಾಕ್ ಡಿಸೈನ್ ಇರುತ್ತೆ ಮತ್ತು ತೋಳು ಕೂಡ ಡಿಸೈನ್ ಇರುತ್ತೆ. ಎರಡೂ ಕೂಡ ನಾನು ಒಂದೇ ವಿಡಿಯೋದಲ್ಲೇ ತೋರಿಸ್ತೀನಿ. ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಇದು ನೀನೇನು ಬೇಕಾಗಿಲ್ಲ. ಇದು ಬೇಕು ಅಂದ್ರೆ ಇವ್ರ ಅಳತೆಗೆ ಇನ್ನೂ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಬೋದು, ಅಷ್ಟು ಬಟ್ಟೆ ಇದೆ, ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ. ಇದು ಬಂದು ಬೆಲ್ಟ್ ಪಟ್ಟಿ, ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟು. ಮತ್ತು ಈ ಥರದ ಬಟ್ಟೆಗಳನ್ನಂತೂ ಫಾಸ್ಟಾಗಿ ಸ್ಟಿಚ್ ಮಾಡ್ಬೋದು, ತುಂಬ ಫಾಸ್ಟಾಗಿ ಸ್ಟಿಚಿಂಗ್ ಕೂಡ ಆಗುತ್ತೆ. ಈಗ ತೋಳು, ತೋಳನ್ನು ಅವರು ಏನು ರಿಂಕಲ್ಸ್ ಬರುತ್ತಲ್ವ ಆ ಥರ ಉದ್ದ ತೋಳಲ್ಲಿ ಆ ಥರ ಕೇಳಿದ್ದಾರೆ. ನಾನಿಲ್ಲಿ ಅರ್ಧ ಮೀಟ್ರ್ ತಗೊಂಬಂದಿದ್ದೆ ಇದನ್ನು, ಲೈನಿಂಗ್ ಇದು ಸಾರಿ ನೆಟ್ಟನ್ನು, ನೆಟ್ ಕ್ಲಾತ್. ತೋಳಿನ ಉದ್ದ ಬಂದು ಈಗ ಹೆಂಗ್ ಯಾವ ರೀತಿ ಇದು ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತೋಳಿನ ಉದ್ದ ಬಂದು ಸರಿ ಚೆಕ್ ಮಾಡೋಣ ಐರನ್ ಮಾಡ್ಬೋದಾ ಅಂತ. ಏನೂ ಆಗಲ್ಲ.
ಈಗ ತೋಳಿನ ಉದ್ದ ಬಂದು ಅವ್ರದ್ದು ಹತ್ತೂವರೆ ರೆಡಿ, ಹತ್ತೂವರೆ. ಅದಕ್ಕೆ ಕರೆಕ್ಟಾಗಿ ಹತ್ತುವರೆಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಪ್ಲಸ್ ಒಂದು ಇಂಚು ಮಾರ್ಜಿನ್ಗೋಸ್ಕರ ಒಂದು ಇಂಚು ಏನು ನಮ್ಮದು ಇದಕ್ಕೆ ಬೇಕಾಗಿರುತ್ತೆ ಅದು ಅಷ್ಟು. ಮತ್ತು ಪ್ಲಸ್ ಮೂರು ಇಂಚು ಎಕ್ಸ್ಟ್ರಾ ತೆಗೆದುಕೊತಾ ಇದ್ದೀನಿ ಪಫ್ಗೋಸ್ಕರ. ಮೂರು ಇಂಚು ಅಥವಾ ನಾಲ್ಕು ಇಂಚು ತೊಗೊಬೋದು ನೀವು, ಏನು ತೊಂದರೆ ಇಲ್ಲ. ಈಗ ನಾವು ಏನು ನಾರ್ಮಲಾಗಿ ಇಲ್ಲಿ ಬಂದು ನಾನು ನಾರ್ಮಲಾಗಿ ಏನು ಹಾಕ್ಕೊತೀವೋ, ಸಾರಿ ಫ್ರೆಂಡ್ಸ್, ಅಲ್ಲಿ ಸ್ವಲ್ಪ ನನಗೆ ಕಂಫರ್ಟಬಲ್ ಅನಿಸ್ಲಿಲ್ಲ ಬಟ್ಟೆ. ನೋಡಿ, ತೋಳಿನ ಉದ್ದ ಎಷ್ಟು ಹತ್ತೂವರೆ ಬೇಕಾಗಿತ್ತು, ಪ್ಲಸ್ ಒಂದೂವರೆ ಎಕ್ಸ್ಟ್ರಾ ಇಲ್ಲಿಗೆ ಬಂತು, ಪ್ಲಸ್ ಒಂದೂವರೆ ಎಕ್ಸ್ಟ್ರಾ ತಗೋ ಟೂ ಇಂಚಸ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ನೋಡಿ, ಇನ್ನೊಂದ್ಸಲ ತೋರಿಸ್ಬಿಡ್ತೀನಿ. ಹತ್ತೂವರೆ ಒಂದೂವರೆ ಇಂಚಸ್, ಒಂದು ಇಂಚ್ ತೊಗೊಬೇಕಾಗಿತ್ತು, ಒಂದೂವರೆ ತೆಗೆದುಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ನಾವು ಕೆಳಗಡೆ ಫೋಲ್ಡ್ ಮಾಡ್ತೀವಿ, ವಿತೌಟ್ ಲೈನಿಂಗ್ ಆಗಿರೋದ್ರಿಂದ ಫೋಲ್ಡ್ ಮಾಡೋದ್ರಿಂದ ಒಂದೂವರೆ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ, ಹನ್ನೆರಡು ಇಂಚ್ ತೆಗೆದುಕೊಂಡಿದ್ದೀನಿ. ಮೇಲ್ಗಡೆ ಬಂದು ಮೂರು ಇಂಚನ್ನು ತೆಗೆದುಕೊಂಡಿದ್ದೀನಿ ಎಕ್ಸ್ಟ್ರಾ. ಇಲ್ಲಿ ಬಂದು ನಮ್ಮದು ಆರ್ಮೋಲ್ ಡೌನಿಂಗ್ ಬಂದು ತ್ರೀ ಇಂಚಸನ್ನೇ ತೆಗೆದುಕೊತಾ ಇದ್ದೀನಿ, ಯಾಕಂದರೆ ತುಂಬ ಚಿಕ್ಕ ಅಳತೆ ಆಗಿರೋದ್ರಿಂದ ಕೆಳಗಡೆಗೂ ಕೂಡ ಮೂರು ಇಂಚನ್ನು ತೆಗೆದುಕೊತಾ ಇದ್ದೀನಿ. ತರ್ಟಿ ಎದೆ ಸುತ್ತಳತೆಗೆಲ್ಲ ಮೂರು ಇಂಚು ತೆಗೆದುಕೊಳ್ಳಿ, ಯಾಕಂದರೆ ಕಂಕಳು ತುಂಬ ಚಿಕ್ಕದಿರುತ್ತಲ್ಲ, ಹಂಗಾಗಿ. ಇವ್ರದ್ದು ಕಂಕಳು ಬಂದು ಹದಿಮೂರುವರೆ, ಹದಿಮೂರುವರೆಲಿ ಅರ್ಧ ಬಂದು ಆರೂವರೆ, ಆರೂವರೆ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಇಟ್ಕೊಳ್ಳೋಣ. ನೋಡಿ, ಇಷ್ಟೇ ಆರೂವರೆ ಎಲ್ಲಿಗೆ ಬರ್ತೈತೆ ನೋಡಿಕೊಂಡು ಇಟ್ಕೊಂಡೆ. ಇದನ್ನು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಂಬಿಡೋಣ. ಶೇಪ್ ಹಾಕ್ಕೊಂಬಿಡಿ, ಶೇಪ್ ಹಾಕ್ಕೊಂಡೆ. ಈಗ ಈಗ ನಾರ್ಮಲ್ ತೋಳಿಗೆ ಹಾಕ್ಕೊಂತೀವಿ ಆ ಥರ ಹಾಕ್ಕೊಂಡ್ವಿ. ಈಗೇನು ಮಾಡಬೇಕಾಗತ್ತೆ ಅಂದರೆ ಇಲ್ಲಿಂದ ನೋಡಿ, ಇಲ್ಲಿಂದ ಎಷ್ಟು ಬಂತು ಆರೂವರೆ, ಆರೂವರೆಯಲ್ಲಿ ಅರ್ಧ ಏನು ಬರುತ್ತೆ ಇದನ್ನು ತೆಗೆದುಕೊಂಡು ಇಲ್ಲಿ ಹಾಕ್ಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಎಷ್ಟಿರುತ್ತೋ ಅದರಲ್ಲಿ ಅರ್ಧನ ಏನು ಎಕ್ಸ್ಟ್ರಾ ಮೂರು ಇಂಚ್ ತೆಗೆದುಕೊಂಡಿರ್ತೀವಿ ಇದಕ್ಕೋಸ್ಕರ ಅಷ್ಟನ್ನು ತೆಗೆದುಕೊಳ್ಳಿ. ಇಲ್ಲಿ ಬಂದು ನೋಡಿ ಆರೂವರೆ, ಆರೂವರೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಟೇಪನ್ನು ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ಮೂರು ಕಾಲು, ಮೂರು ಕಾಲು ಏನು ಬರುತ್ತೆ ಅದನ್ನು ನೀಟಾಗಿ ಇದನ್ನು ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ಒಂದು ಬಾಕ್ಸ್ ಮಾಡ್ಕೊಳ್ಳಿ. ಏನು ಇದು ಹಾಕ್ಕೊಂಡಿದ್ದೀರ ಬಾಕ್ಸ್, ಈಗ ಏನು ಮಾಡಬೇಕಾಗುತ್ತೆ ನಾವು ನಾವು ಒಂದು ಶೇಪ್ ಏನು ತೆಗೆದುಕೊಂಡಿರ್ತೀವಿ ಆ ಶೇಪ್ ಹಂಗೆ ಇರಲಿ. ಇದನ್ನು ನೀಟಾಗೊಂದು ಮತ್ತೆ ಶೇಪನ್ನು ಹಾಕ್ಕೊಂಬಿಡಿ. ಇದು ಬಂದು ನಮ್ಮ ತೋಳಿಂದು ಏನು ಎಕ್ಸ್ಟ್ರಾ ಫ್ರಿಲ್ ತೊಗೊಬೇಕಾಗಿರುತ್ತೆ ಅದು. ಈ ರೀತಿ ಮಾಡೋದ್ರಿಂದ ಎಲ್ಲೂ ಟೈಟ್ ಲೂಸ್ ಅಂತ ಏನು ಬರಲ್ಲ. ಮತ್ತು ಇಲ್ಲಿ ನಾನು ಒಂದು ಇಂಚ್ ಒಂದು ಇಂಚ್ ಮೇಲ್ಗಡೆ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಮಾರ್ಕನ್ನು ಹಾಕ್ಕೊತೀನಿ. ಎಷ್ಟಕ್ಕೆ? ಐದಕ್ಕೆ. ನೋಡಿ ಈ ರೀತಿ ಇದು ಇವರ ತೋಳು. ಇಲ್ಲಿ ನೀಟಾಗಿ ಶೇಪನ್ನು ಕಟ್ ಮಾಡ್ಕೊಂಬಿಡಿ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ ಏನು ಬೇಕಾಗಿತ್ತು ಅದು ಇದೆ ಇಲ್ಲಿ. ನೋಡಿ, ನಮ್ಮ ತೋಳೇನಿದೆ ಅದು ರೆಡಿ ಆಯಿತು. ಈಗ ಫ್ರಂಟು ಬ್ಯಾಕು ಅಂತ ಏನು ನಾನು ಕಟ್ ಮಾಡ್ಕೊಳಲ್ಲ, ಯಾಕಂದರೆ ಆಮೇಲೆ ಎಲ್ಲ ಪಫ್ ಎಲ್ಲ ಕೊಟ್ಕೊಂಡು ಬೇಕಾದರೆ ನೀವು ಮಾಡ್ಕೊಬೋದು. ನೀಟಾಗಿ ಹಿಂಗೆ ಕಟ್ ಮಾಡ್ಕೊಳ್ಳೋಣ. ಇದ್ರದ್ದು ತೋಳು ತುಂಬಾ ಈಸಿ ಇರುತ್ತೆ ಫ್ರೆಂಡ್ಸ್, ನಾನು ತೋರಿಸ್ತೀನಿ. ಯಾಕಂದರೆ ವಿತ್ ನೆಟ್ ಆಗಿರೋದ್ರಿಂದ ಯಾವ ರೀತಿ ಲಾಸ್ಟು ಫಿನಿಶಿಂಗ್ ಮಾಡ್ಕೊಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಮಾಡ್ಕೊಳ್ಳೋದು, ತರ್ಟಿ ಏಜಸ್ ತರ್ತದ್ದು, back boat neck, front normal, ಮತ್ತು ಸ್ಲೀವ್ ಬಂದು ಪಫ್ ಸ್ಲೀವ್ಸು ಲಾಂಗ್ ಯಾವ ರೀತಿ ಕಟಿಂಗ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೂ ಲೈಕ್ ಮಾಡಿ. Thank you friends.